ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಅಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ವೇದಾಂತ ಸಾರದ ವಿಚಾರ ಸರಣಿಯಲ್ಲಿ ಸದಾನಂದರು ಆತ್ಮನ ಕುರಿತಾದಂತಹ ವಿಪ್ರತಿಪತ್ತಿಗಳನ್ನು, ಅಂದರೆ ಬೇರೆ ಬೇರೆ ದಾರ್ಶನಿಕರ ಅಭಿಪ್ರಾಯಗಳನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಇದಕ್ಕೆ ವಿಪ್ರತಿಪತ್ತಿ ಅಂತ ಹೇಳ್ತಾರೆ. ವಿಪ್ರತಿಪತ್ತಿ ಅಂದರೆ ಬೇರೆ ಬೇರೆಯ ಉಪಪಾದನೆ, ಅವರವರಿಗೆ ಅವರವರ ಬುದ್ಧಿಗೆ ಅವರವರ ಸಿದ್ಧಾಂತಕ್ಕೆ ತಕ್ಕಂತಹ ವಿವರಣೆಗೆ ವಿಪ್ರತಿಪತ್ತಿ. ಬೇರೆ ಬೇರೆ ವಿವಿಧವಾದಂತಹ ಪ್ರತಿಪತ್ತಿಯೇ ವಿಪ್ರತಿಪತ್ತಿ. ಆತ್ಮ ಯಾರು ಅಂತ ಪ್ರಶ್ನೆಗೆ ಅವರವರು ಅವರವರ ಸಿದ್ಧಾಂತಕ್ಕೆ ತಕ್ಕಂತೆ ಆತ್ಮನ ನಿರೂಪಣೆಯನ್ನು ಮಾಡಿದ್ದಾರೆ. ಅದರಲ್ಲಿ ಪ್ರಾಕೃತ ಜನರಿಂದ ಹಿಡಿದು ಬೌದ್ಧರ ಸಿದ್ಧಾಂತದವರೆಗೆ ಯಾವೆಲ್ಲ ಮತಗಳನ್ನು ಈ ಒಂದು ವೇದಾಂತ ಸಾರದಲ್ಲಿ ತೋರಿಸಿದ್ದಾರೋ ಅದರ ವಿಚಾರವನ್ನು ಸವಿಸ್ತಾರವಾಗಿ ಮಾಡಿದ್ದೇವೆ. ಮುಂದೆ ಮೀಮಾಂಸಕರ ಮತವನ್ನು ಹೇಳ್ತಾರೆ. ಈ ಮೀಮಾಂಸಕರು ಆಸ್ತಿಕರು, ವೇದ ಪ್ರಾಮಾಣ್ಯವನ್ನು ಅಂಗೀಕಾರವನ್ನು ಮಾಡುವಂಥವರು. ಅವರ ದೃಷ್ಟಿಯಲ್ಲಿ ಆತ್ಮ ಯಾರು? ಇಲ್ಲಿ ವೇದ ಪ್ರಾಮಾಣ್ಯವನ್ನು ಅಂಗೀಕಾರ ಮಾಡುವುದರಿಂದ ಅವರು ಏನು ಹೇಳ್ತಾರೋ ಅದೆಲ್ಲ ಪ್ರಮಾಣ ಅಂತ ಅಂಗೀಕಾರ ಮಾಡಬೇಕು ಅಂತಿಲ್ಲ. ಮೀಮಾಂಸಕರಲ್ಲೂ ಕೂಡ ವೇದ ಪ್ರಾಮಾಣ್ಯವನ್ನು ವಿಚಾರ ಮಾಡುವಂತಹ ದೃಷ್ಟಿಯಲ್ಲಿ ಪೂರ್ವಭಾಗವನ್ನು ಅವರು ಪ್ರಾಮಾಣ್ಯವಾಗಿ ಅಂಗೀಕಾರ ಮಾಡ್ತಾರೆ ಹೊರತು ಉತ್ತರ ಭಾಗವನ್ನು ಅವರು ಪ್ರಾಮಾಣ್ಯವಾಗಿ ಸ್ವೀಕಾರ ಮಾಡೋದೇ ಇಲ್ಲ. ಪೂರ್ವಭಾಗ ಅಂದರೆ ವೇದಗಳ ವಿಭಾಗದಲ್ಲಿ ಬ್ರಾಹ್ಮಣ, ಸಂಹಿತೆ, ಬ್ರಾಹ್ಮಣ, ಆರಣ್ಯಕ ಮತ್ತು ಉಪನಿಷತ್ತು ಎಂಬಂತಹ ನಾಲ್ಕು ವಿಭಾಗಗಳಿದೆ. ಆ ನಾಲ್ಕರಲ್ಲಿ ಮೊದಲನೆಯ ಎರಡು ಭಾಗವನ್ನು ಪೂರ್ವಭಾಗ ಅಂತ ಕರೀತೇವೆ. ಸಂಹಿತಾ ಭಾಗ ಮತ್ತು ಬ್ರಾಹ್ಮಣ ಭಾಗ. ಇವುಗಳು ತಾತ್ಪರ್ಯವಾಗಿ ವೇದಗಳ ಅರ್ಥವನ್ನು ನಿರೂಪಣೆ ಮಾಡಲಿಕ್ಕಾಗಿ ಇವೆ.
ಉಳಿದ ಆರಣ್ಯಕ ಭಾಗವೋ ಉಪನಿಷತ್ತು ಭಾಗವೋ ಇದು ಸ್ತುತಿಯನ್ನು ಮಾಡುತ್ತೆ ಅಂತ ಮೀಮಾಂಸಕರು ಹೇಳ್ತಾರೆ. ಅಂದರೆ ಒಟ್ಟಿನಲ್ಲಿ ಯಾವ ಔಪನಿಷದರ್ಥವೂ ಉಪನಿಷತ್ತುಗಳಲ್ಲಿ ಅಂದರೆ ಆತ್ಮವಿಚಾರ ಇದೆಯೋ ಆ ವಿಚಾರಕ್ಕೆ ಅವರು ಕೈ ಹಾಕೋದೇ ಇಲ್ಲ. ಕರ್ಮಭಾಗವನ್ನು ಮಾತ್ರ ಇಟ್ಟುಕೊಂಡು ಇದು ವೇದದ ಅರ್ಥ ಅಂತ ನಿರೂಪಣೆ ಮಾಡ್ತಾರೆ. ಅವರು ನಿರೂಪಣೆ ಮಾಡುವುದರಲ್ಲಿ ನಮ್ಮ ವಿರೋಧ ಇಲ್ಲ, ನಮ್ಮ ಅಂದರೆ ವೇದಾಂತಿಗಳ ವಿರೋಧ ಇಲ್ಲ. ಆದರೆ ನೀವು ಯಾವ ಒಂದು ಹಂತದಲ್ಲಿ ವಿಚಾರವನ್ನು ಮಾಡ್ತಾ ಇದ್ದೀರೋ ವೇದಾರ್ಥವನ್ನು, ಅಲ್ಲಿಗೆ ವೇದಾರ್ಥ ಸಂಪೂರ್ಣ ಆಯಿತು ಅಂತ ಅರ್ಥ ಅಲ್ಲ, ಅದಕ್ಕಿಂತಲೂ ಇನ್ನು ಹೆಚ್ಚಿನ ಅರ್ಥ ಇದೆ ಅಂತ ವೇದಾಂತಿಗಳು ಹೇಳ್ತಾ ಇದ್ದಾರೆ. ಈಗ ಮೀಮಾಂಸಕರ ಮತವನ್ನು ಕೂಡ ವೇದಾಂತದಲ್ಲಿ ನಿರಾಕರಣೆ ಮಾಡಿದ್ದಾರೆ. ಯಾವ ಭಾಗದಲ್ಲಿ ಮೀಮಾಂಸಕರ ಪ್ರಕ್ರಿಯೆ ವೇದಾಂತಿಗಳಿಗೆ ವಿರೋಧ ಇಲ್ಲವೋ ಆ ಭಾಗವನ್ನು ಸ್ವೀಕರಿಸಿ, ಯಾವ ಭಾಗದಲ್ಲಿ ವಿರೋಧ ಇದೆಯೋ ಆ ಭಾಗದಲ್ಲಿ ಅದನ್ನು ನಿರಾಕರಣೆ ಮಾಡಬೇಕಾಗತ್ತೆ. ಆಸ್ತಿಕರಾದರೂ ಕೂಡ ತಾತ್ಪರ್ಯವನ್ನು ಇಟ್ಟುಕೊಂಡಾಗ ಅವರ ನಿರಾಕರಣೆಯನ್ನು ಮಾಡಲೇಬೇಕಾಗತ್ತೆ. ನಮಗೆ ಉಪನಿಷತ್ತಿನ ತಾತ್ಪರ್ಯವನ್ನು ಹೇಳಬೇಕು ಅಂತಿದ್ದಾಗ ಅದರ ಅರ್ಥವನ್ನು ಹೇಳಬೇಕೇ ಹೊರತು ಅವರೂ ಕೂಡ ಆಸ್ತಿಕರು, ಅವರು ಹೇಳಿದ ತತ್ವವನ್ನೇ ಸ್ವೀಕಾರ ಮಾಡೋಣ ಅಂತ ಮೀಮಾಂಸಕರು ಹೇಳುವಂತಹ ಆತ್ಮವಸ್ತುವನ್ನು ನಾವು ಒಪ್ಪಲಿಕ್ಕೆ ಆಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ಮೀಮಾಂಸಕರು ಆತ್ಮವಸ್ತು ಅಂದರೆ ಏನಂತ ಹೇಳ್ತಾರೆ, ಅವರು ಹೇಳುವಂತಹ ಆತ್ಮವಸ್ತು ನಿಜವಾದಂತಹ ಆತ್ಮವಸ್ತು ಹೌದೋ ಅಲ್ಲವೋ ಎಂಬ ವಿಚಾರ ಮುಂದಿನ ಖಂಡಿಕೆಯಲ್ಲಿ ಬರುತ್ತೆ. ಮೀಮಾಂಸಕರು ಅಂದ ತಕ್ಷಣ ಎರಡು ವಿಭಾಗ ಬರುತ್ತೆ. ಮುಖ್ಯವಾಗಿ ಪೂರ್ವ ಮೀಮಾಂಸಾ ದರ್ಶನ ಎಂಬುದಾಗಿ ಅದಕ್ಕೆ ಹೆಸರು. ಮೀಮಾಂಸಾ ಅಂದರೆ ಪೂಜಿತವಾದ ವಿಚಾರ, ಒಳ್ಳೆಯ ವಿಚಾರ. ಒಳ್ಳೆಯ ವಿಚಾರ ಅಂದ್ರೇನು? ವೇದಕ್ಕೆ ಸಂಬಂಧಪಟ್ಟ ವಿಚಾರಕ್ಕೆ ಮೀಮಾಂಸಾ ಅಂತ ಹೆಸರು. ಅದರಲ್ಲಿ ಮತ್ತೆ ಎರಡು ವಿಭಾಗ, ಪೂರ್ವ ಮೀಮಾಂಸಾ ಮತ್ತು ಉತ್ತರ ಮೀಮಾಂಸಾ. ಆದರೆ ಈ ಲೌಕಿಕವಾಗಿ ಹೇಗೆ ಪ್ರಸಿದ್ಧಿಗೆ ಬಂದಿದೆ ಅಂದರೆ, ಮೀಮಾಂಸಾ ಅಂದರೆ ಪೂರ್ವ ಮೀಮಾಂಸಾ, ವೇದಾಂತ ಅಂದರೆ ವೇದಾಂತ. ವಿಭಾಗ ಹೇಗಿದೆ? ಪೂರ್ವ ಮೀಮಾಂಸಾ ಮತ್ತು ಉತ್ತರ ಮೀಮಾಂಸಾ ಎಂಬುದಾಗಿ. ಪೂರ್ವ ಮೀಮಾಂಸಾ ಅಂದರೆ ಈ MimamsaDarshan, ಉತ್ತರ ಮೀಮಾಂಸಾ ಅಂದರೆ ವೇದ. ಪೂರ್ವ ಮತ್ತು ಉತ್ತರ ಎಂಬ ಶಬ್ದವು ಏನು ಹೇಳುತ್ತೆ? ಪೂರ್ವ ಎಂಬ ಶಬ್ದದಿಂದ ಸಂಹಿತಾ ಮತ್ತು ಬ್ರಾಹ್ಮಣ ಈ ವಿಚಾರಕ್ಕೆ ಪೂರ್ವ ಎಂಬಂತಹ ಶಬ್ದ, ಉತ್ತರ ಎಂಬ ಶಬ್ದದಿಂದ ಉಪನಿಷತ್ತು ಮತ್ತು ಆರಣ್ಯಕ ಭಾಗದ ವಿಚಾರಕ್ಕೆ ಉತ್ತರ ಎಂಬ ಶಬ್ದ. ಆದ್ದರಿಂದ ಪೂರ್ವ ಮೀಮಾಂಸಾ ಅಂದರೆ ಮೀಮಾಂಸಕರು, ಉತ್ತರ ಮೀಮಾಂಸಾ ಅಂದರೆ ವೇದಾಂತಿಗಳು.
ಯಾವ ವಿಚಾರವನ್ನು ಇಟ್ಟುಕೊಂಡು ಹೊರಟಿದೆ ಅಂದರೆ ವೇದವನ್ನು ಇಟ್ಟುಕೊಂಡು ಹೊರಟಿದೆ. ಹಾಗಾದರೆ ಕೇವಲ ವೇದವೇ ಪ್ರಾಮಾಣ್ಯವೋ? ವೇದವೇ ಪ್ರಾಮಾಣ್ಯ. ಆದರೆ ಆ ವೇದದ ಅರ್ಥವನ್ನು ನಿರ್ಣಯ ಮಾಡಲಿಕ್ಕೆ ಋಷಿಗಳ ಸೂತ್ರ ಇದೆ. ಆ ಸೂತ್ರಗಳನ್ನು ಪ್ರಾಮಾಣ್ಯವಾಗಿಟ್ಟುಕೊಂಡು ಈ ದರ್ಶನ ಹೊರಟಿದೆ. ಆ ಸೂತ್ರಗಳು ಬಂದಿದ್ದೇಕೆ? ವೇದಗಳು ತುಂಬ ದೊಡ್ಡದಾಗಿವೆ, ಸಾವಿರಾರು ವಾಕ್ಯಗಳಿದೆ, ಲಕ್ಷಾಂತರ ವಾಕ್ಯಗಳಿದೆ. ಆ ಎಲ್ಲ ವಾಕ್ಯಗಳನ್ನು ಓದಿದಾಗ ನಮಗೆ ಅರ್ಥ ಆಗೋದಿಲ್ಲ. ಒಂದು ಕಡೆ ಒಂದಿಷ್ಟು ವಾಕ್ಯ ಇರುತ್ತೆ, ಇನ್ನೊಂದು ಕಡೆ ಇನ್ನೊಂದಿಷ್ಟು ವಾಕ್ಯಗಳಿರ್ತಾವೆ. ಆ ಎಲ್ಲ ವಾಕ್ಯಗಳ ಒಟ್ಟಿನ ತಾತ್ಪರ್ಯ ಏನು ಅಂತ ಸಾಮಾನ್ಯವಾದಂತಹ ಬುದ್ಧಿಗೆ ಗೊತ್ತಾಗೋದಿಲ್ಲ. ಆದ್ದರಿಂದ ಋಷಿಮುನಿಗಳು ಈ ಎಲ್ಲ ವೇದಗಳ ಅರ್ಥ ಏನು ಎಂಬಂತಹ ನಿರ್ಣಯವನ್ನು ಕೊಡಲಿಕ್ಕಾಗಿ ಸೂತ್ರಗಳನ್ನು ಬರೆದಿದ್ದಾರೆ. ಕೆಲವು ವೇದವಾಕ್ಯಗಳನ್ನು ನೋಡಿದಾಗ ಪೂರ್ವಾಪರ ವಿರೋಧವೂ ಕಂಡುಬರುತ್ತೆ. ಈ ಒಂದಿಷ್ಟು ವಾಕ್ಯಗಳು ಈ ರೀತಿಯಲ್ಲಿ ಹೇಳುತ್ತೆ, ಅದನ್ನೆಲ್ಲ ಉಪನಿಷತ್ತಿನ ಅರ್ಥ ಮಾಡಬೇಕು, ಅಧ್ಯಯನ ಮಾಡಬೇಕಿದ್ರೆ ನಮಗೆ ಗೊತ್ತಾಗತ್ತೆ. ಈಗ ಇದನ್ನು ಏಕೆ ಹೇಳಲಿಕ್ಕೆ ಬಂದೆ ಅಂದರೆ, ಕೇವಲ ವೇದವನ್ನಿಟ್ಟುಕೊಂಡು ಅದರ ವಿಚಾರ ಮಾಡಬಹುದಿತ್ತಲ್ಲ, ಸೂತ್ರಗಳು ಏಕೆ ಬೇಕು ಅಂತ. ಸೂತ್ರಗಳ ಅಗತ್ಯತೆ ಏಕೆ ಅಂದರೆ, ಸೂತ್ರಗಳಿಲ್ಲದೇ ಇದ್ದರೆ ದೊಡ್ಡದಾದ ವೇದವನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ? ಒಂದು ಕಡೆ ಓದಿದಾಗ ಇನ್ನೊಂದು ಕಡೆ ಅರ್ಥ ಮರ್ತೋಗತ್ತೆ, ಇಲ್ಲೊಂದು ರೀತಿಯ ಅರ್ಥ ಗೊತ್ತಾದರೆ ಇನ್ನೊಂದು ಕಡೆ ಇನ್ನೊಂದು ಅರ್ಥ ಗೊತ್ತಾಗತ್ತೆ. ನಿಜವಾದ ಅರ್ಥ ಏನು ಅಂತ ಗೊತ್ತಾಗಬೇಕು ಅಂದರೆ ಅದರ ತಾತ್ಪರ್ಯವನ್ನು ಬಲ್ಲವರು ಹೇಳಬೇಕಾಗತ್ತೆ. ಆದ್ದರಿಂದ ಪೂರ್ವಮೀಮಾಂಸದ ತಾತ್ಪರ್ಯವನ್ನು ಬಲ್ಲಂತಹ ಶಬರಸ್ವಾಮಿಗಳು, ಆ ಜೈಮಿನಿ ಎಂಬಂತಹ ಮುನಿಗಳು ಸೂತ್ರಗಳನ್ನು ಬರೆದರು. ಆ ಜೈಮಿನಿ ಮಹರ್ಷಿ ಎಲ್ಲ ವೇದಗಳ ತಾತ್ಪರ್ಯವನ್ನು, ಅಂದರೆ ಪೂರ್ವಮೀಮಾಂಸದ ಬ್ರಾಹ್ಮಣ ಮತ್ತು ಆರಣ್ಯಕದ ತಾತ್ಪರ್ಯವನ್ನು ಸೂತ್ರರೂಪವಾಗಿ ಬರೆದಂತಹ ದರ್ಶನವೇ ಪೂರ್ವಮೀಮಾಂಸಾ ದರ್ಶನ. ಸೂತ್ರ ಅತ್ಯಂತ ಸರಳವಾಗಿರುತ್ತೆ. ಅಥಾತೋ ಧರ್ಮ ಜಿಜ್ಞಾಸ, ಮುಂದೆಲ್ಲ ಅದಕ್ಕೆ ಪ್ರಮಾಣ, ಒಂದೊಂದು ಉಪಪತ್ತಿಗಳೆಲ್ಲ ಬರ್ತಾ ಹೋಗ್ತವೆ. ಕೇವಲ ಸೂತ್ರಗಳಿದ್ದರೆ ಅದರ ಅರ್ಥ ಹೀಗೆ ಅಂತ ಗೊತ್ತಾಗೋದೇ ಇಲ್ಲ. ಸೂತ್ರದ ಲಕ್ಷಣವೇ ಆಗಿದೆ. ಅಲ್ಪಾಕ್ಷರಂ ಅಸಂದಿಗ್ಧಂ ಸಾರವದ್ ವಿಶ್ವತೋಮುಖಂ ಅಂದರೆ ಅತ್ಯಂತ ಚಿಕ್ಕದಾಗಿರಬೇಕು, ಅತ್ಯಂತ ಸಾರವತ್ತಾಗಿರಬೇಕು. ಹಾಗಿದ್ದಾಗ ಅದು ಸೂತ್ರ ಅನ್ಸ್ಕೊಳ್ಳುತ್ತೆ. ಕೇವಲ ಸೂತ್ರವಿದ್ದರೆ ಅದರ ಅರ್ಥ ಏನು ಅಂತ ಹೇಗೆ ಗೊತ್ತಾಗತ್ತೆ? ಗೊತ್ತಾಗೋದಿಲ್ಲ. ಅದಕ್ಕೆ ಭಾಷ್ಯ ಬೇಕಾಗತ್ತೆ.
ಆದ್ದರಿಂದ ಜೈಮಿನಿ ಮಹರ್ಷಿಗಳು ಯಾವ ಸೂತ್ರಗಳನ್ನು ಬರೆದರೋ ಪೂರ್ವಮೀಮಾಂಸವನ್ನು ಇಟ್ಟುಕೊಂಡು ಅದಕ್ಕೆ ಶಬರಸ್ವಾಮಿಗಳು ಭಾಷ್ಯವನ್ನು ಬರೆದಿದ್ದಾರೆ. ಇದಕ್ಕೆ ಪೂರ್ವಮೀಮಾಂಸಾ ಸೂತ್ರ ಮತ್ತು ಭಾಷ್ಯ ಅಂತ ಹೆಸರು. ಜೈಮಿನಿ ಸೂತ್ರ, ಅದಕ್ಕೆ ಶಬರಸ್ವಾಮಿಗಳ ಭಾಷ್ಯ. ಅದೇ ರೀತಿಯಲ್ಲಿ ಎಲ್ಲ ಉಪನಿಷತ್ತುಗಳ ಅರ್ಥವನ್ನು ಕ್ರೋಢೀಕರಿಸಿ ತಾತ್ಪರ್ಯವನ್ನು ತಿಳಿಸಲಿಕ್ಕಾಗಿ ಮಹಾವಿಷ್ಣುವಿನ ಅವತಾರವಾದಂತಹ ಬಾದರಾಯಣರು ಅಥವಾ ವ್ಯಾಸರು ಅಥಾತೋ ಬ್ರಹ್ಮಜಿಜ್ಞಾಸ ಎಂಬಂತಹ ಸೂತ್ರವನ್ನು, ಅಂದರೆ ಎಂಬಿತ್ಯಾದಿ ಸೂತ್ರಗಳನ್ನು, 555 ಸೂತ್ರಗಳಿವೆ, 555 ಸೂತ್ರಗಳನ್ನು ಬರೆದಿದ್ದಾರೆ. ಸೂತ್ರಗಳನ್ನು ಬರೆಯುವಂಥ ಉದ್ದೇಶ ಏನು? ಉಪನಿಷತ್ತುಗಳ ತಾತ್ಪರ್ಯ ಏನು ಎಂಬುದನ್ನು ತಿಳಿಸಲಿಕ್ಕಾಗಿ, ಮತ್ತು ಉಪನಿಷತ್ತಿನ ತಾತ್ಪರ್ಯವನ್ನು ನಿರ್ಣಯ ಮಾಡಲಿಕ್ಕೆ ಯಾವೆಲ್ಲ ಉಪಪತ್ತಿಗಳು ಬೇಕೋ ಆ ಉಪಪತ್ತಿಗಳನ್ನು ತೋರಿಸಲಿಕ್ಕಾಗಿ, ಇನ್ನು ಇತರ ದರ್ಶನದಲ್ಲಿ ಹೇಳಿರುವಂತಹ ತತ್ವವನ್ನು ಖಂಡನೆ ಮಾಡಿ ಇದೇ ಸರಿಯಾದ ತತ್ವ ಅಂತ ಪ್ರತಿಪಾದನೆ ಮಾಡಲಿಕ್ಕಾಗಿ ಸೂತ್ರಗಳು ಬೇಕು. ಆ ವ್ಯಾಸರ ಸೂತ್ರಕ್ಕೆ ಶಂಕರರು ಭಾಷ್ಯವನ್ನು ಬರೆದಿದ್ದಾರೆ. ಸೂತ್ರ ಭಾಷ್ಯ. ಅದರ ನಂತರದಲ್ಲಿ ಮತ್ತೆಲ್ಲ ಪ್ರಕ್ರಿಯೆಗಳು ಬರ್ತವೆ. ಇಲ್ಲೂ ಕೂಡ ಈ ಮೀಮಾಂಸಾ ದರ್ಶನದಲ್ಲಿ ಜೈಮಿನಿ ಸೂತ್ರ, ಶಬರಸ್ವಾಮಿಗಳ ಭಾಷ್ಯ, ಅದಕ್ಕೆ ಮತ್ತೆ ವ್ಯಾಖ್ಯಾನಗಳು. ಅಲ್ಲಿ ಎರಡು ಪ್ರಸ್ಥಾನ, ಪ್ರಸ್ಥಾನ ಅಂದರೆ ಮಾರ್ಗ, ಎರಡು ಮಾರ್ಗ ಪ್ರಸಿದ್ಧವಾಗಿದೆ. ಒಂದು ಪ್ರಾಭಾಕರ ಮಾರ್ಗ, ಮತ್ತೊಂದು ಭಾಟ್ಟ ಮಾರ್ಗ ಎಂಬುದಾಗಿ. ಏಕೆ ಈ ಹೆಸರು ಬಂತು ಅಂದರೆ, ಆ ಶಾಬರಸ್ವಾಮಿಗಳ ಭಾಷ್ಯವನ್ನು ಇಟ್ಟುಕೊಂಡು ಬೃಹತಿ ಎಂಬ ಹೆಸರಿನ ವ್ಯಾಖ್ಯಾನವನ್ನು ಪ್ರಭಾಕರ ಮಿಶ್ರಾ ಎಂಬಂತಹ ಪಂಡಿತರು, ಅವರು ಕೂಡ ಮತದ ಪ್ರವರ್ತಕರು, ಅವರದ್ದೇ ಆದಂತಹ ಬುದ್ಧಿಶಕ್ತಿಯಿಂದ ಆ ಭಾಷ್ಯಕ್ಕೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಆ ವ್ಯಾಖ್ಯಾನವನ್ನು ಅನುಸರಿಸಿ ಯಾವೆಲ್ಲ ಉಪವ್ಯಾಖ್ಯಾನಗಳು ಬಂದಿದ್ದಾವೋ, ಅವರ ಸಿದ್ಧಾಂತವನ್ನು ಯಾರು ಪ್ರತಿಪಾದನೆ ಮಾಡ್ತಾರೋ ಆ ಒಂದು ಸಿದ್ಧಾಂತಕ್ಕೆ ಪ್ರಾಭಾಕರ ಸಿದ್ಧಾಂತ ಅಂತ ಹೆಸರು. ಸೂಕ್ಷ್ಮ ವಿಚಾರ, ನಿಧಾನ ಅರ್ಥ ಮಾಡ್ಕೊಳ್ಬೇಕು. ಇದನ್ನೆಲ್ಲ ತಿಳ್ಕೊಂಡ್ರೆ ಮಾತ್ರ ಶಾಸ್ತ್ರದ ಅರ್ಥ ಅಥವಾ ಶಾಸ್ತ್ರದ ಪ್ರವೇಶ ನಮಗಾಗತ್ತೆ. ಇನ್ನು ಇದೇ ಭಾಷ್ಯಕ್ಕೆ ಕುಮಾರಿಲ ಭಟ್ಟರು ವಿಸ್ತಾರವಾದಂತಹ ಶ್ಲೋಕ ವಾರ್ತಿಕವನ್ನು ಬರೆದಿದ್ದಾರೆ. ವಾರ್ತಿಕ ಅಂದರೆ ಶ್ಲೋಕ ರೂಪದಲ್ಲಿರುವಂಥದ್ದು. ಆ ಶ್ಲೋಕವಾರ್ತಿಕವನ್ನು ಇಟ್ಟುಕೊಂಡು ಯಾವೆಲ್ಲ ಇತರ ಗ್ರಂಥಗಳು ಬಂದವೋ, ಕುಮಾರಿಲ ಭಟ್ಟರು ಹೇಳಿರುವಂಥ ಸಿದ್ಧಾಂತವನ್ನು ಯಾರು ಪ್ರತಿಪಾದನೆ ಮಾಡ್ತಾರೋ ಅವರಿಗೆ ಭಾಟ್ಟ ಅನುಯಾಯಿಗಳು, ಭಟ್ಟ ಮತ ಅಂತ ಎರಡು ವಿಭಾಗ ಆಯಿತು. ಒಂದು ಪ್ರಭಾಕರ ಮತ, ಮತ್ತೊಂದು ಭಾಟ್ಟ ಮತ ಎಂಬುದಾಗಿ. ಹೀಗೆ ವೇದಾಂತದಲ್ಲೂ ಕೂಡ ಎರಡು ಮೂರು ವಿಭಾಗ ಇದೆ. ಅದನ್ನು ಈ ಹಿಂದೆನೂ ಹೇಳಿದ್ದೆ. ಏನು, ಮಿಶ್ರರನ್ನು ಅಂದರೆ ವಾಚಸ್ಪತಿ ಮಿಶ್ರರನ್ನು ಆಶ್ರಯಿಸಿಕೊಂಡಿರುವಂಥದ್ದು ಒಂದು ವಾದ. ಇನ್ನು ಪಂಚಪಾದಿಕಾದಿಗಳು ವ್ಯಾಖ್ಯಾನ, ಪಂಚಪಾದಿಕ ಅಂತ ಭಾಷ್ಯಕ್ಕೆ ಇರುವಂತಹ ವ್ಯಾಖ್ಯಾನ, ಪದ್ಮಪಾದಾಚಾರ್ಯರ ವ್ಯಾಖ್ಯಾನ. ಆ ಭಾಷ್ಯವನ್ನು ಇಟ್ಟುಕೊಂಡು, ಶಂಕರರ ಭಾಷ್ಯವನ್ನು ಇಟ್ಟುಕೊಂಡು ಪಂಚಪಾದಿಕ ಅಂತ ವ್ಯಾಖ್ಯಾನ ಇದೆ, ಅದಕ್ಕೆ ಮತ್ತೆ ವ್ಯಾಖ್ಯಾನಗಳಿವೆ. ಇದನ್ನು ಇಟ್ಟುಕೊಂಡಂತಹ ಒಂದು ಪ್ರಸ್ಥಾನ. ಈ ಪ್ರಸ್ಥಾನಕ್ಕೆ ವಿವರಣ ಪ್ರಸ್ಥಾನ ಅಂತ ಹೆಸರು. ಸೂತ್ರ, ಅದಕ್ಕೆ ಶಂಕರ ಭಾಷ್ಯ, ಆ ಶಂಕರ ಭಾಷ್ಯಕ್ಕೆ ಪಂಚಪಾದಿಕ ಎಂಬ ವ್ಯಾಖ್ಯಾನ, ಆ ಪಂಚಪಾದಿಕ ಎಂಬ ವ್ಯಾಖ್ಯಾನಕ್ಕೆ ವಿವರಣ ಅಂತ ಇನ್ನೊಂದು ವ್ಯಾಖ್ಯಾನ. ಹೀಗೆ ಈ ವ್ಯಾಖ್ಯಾನ ಸರಣಿಗೆ ವಿವರಣ ಪ್ರಸ್ಥಾನ ಅಂತ ವೇದಾಂತದಲ್ಲಿ ಹೆಸರು. ಇನ್ನು ಶಾಂಕರ ಭಾಷ್ಯ, ಭಾಮತಿ ಎಂಬಂತಹ ವ್ಯಾಖ್ಯಾನ, ವಾಚಸ್ಪತಿ ಮಿಶ್ರರ ವ್ಯಾಖ್ಯಾನ, ಅದಕ್ಕೆ ಕಲ್ಪತರು ಎಂಬಂತಹ ವ್ಯಾಖ್ಯಾನ, ಆ ಕಲ್ಪತರುವಿಗೆ ಪರಿಮಳ ಎಂಬಂತಹ ವ್ಯಾಖ್ಯಾನ. ಈ ವ್ಯಾಖ್ಯಾನ ಸರಣಿಗೆ ಭಾಮತಿ ಪ್ರಸ್ಥಾನ ಅಂತ ಹೆಸರು. ಹೀಗೆ ಎರಡು ಮಾರ್ಗ ಇದೆ. ಈ ಭಾಮತೀಕಾರರ ಮತವನ್ನು ಇಟ್ಟುಕೊಂಡು ಭಾಮತಿ ಪ್ರಸ್ಥಾನ, ವಿವರಣಕಾರರ ಮತವನ್ನು ಇಟ್ಟುಕೊಂಡು ವಿವರಣ ಪ್ರಸ್ಥಾನ. ಇದನ್ನೆಲ್ಲ ಏಕೆ ಹೇಳೋದಕ್ಕೆ ಬಂದೆ ಅಂದರೆ, ಈ ಒಂದು ಘಟ್ಟದಲ್ಲಿ ಅದರ ಅಗತ್ಯತೆ ಇದೆ. ಏನು ಅಗತ್ಯತೆ ಅಂದರೆ, ಮೀಮಾಂಸಕರ ಎರಡು ಮತವನ್ನು ಇಲ್ಲಿ ತೋರಿಸ್ತಾರೆ. ಮೀಮಾಂಸಕರಲ್ಲಿ ಎರಡು ಮತ ಇದೆ ಅಂದ್ರೇನು? ಎರಡು ಜನರು ಈ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಹಾಗೆ ವೇದಾಂತದಲ್ಲೂ ಕೂಡ ಎರಡು ಜನರು, ವಾಚಸ್ಪತಿ ಮಿಶ್ರರು ಮತ್ತು ಪದ್ಮಪಾದಾಚಾರ್ಯರು, ಇವರು ಮಾಡಿದ ವ್ಯಾಖ್ಯಾನವನ್ನು ಇಟ್ಟುಕೊಂಡು ಎರಡು ಮಾರ್ಗ ಆಗಿದೆ. ಇದಕ್ಕೆ ಆಧಾರ ಯಾವುದು? ಭಾಷ್ಯವೇ ಆಧಾರ. ಭಾಷ್ಯವನ್ನು ಬಿಟ್ಟು ಭಾಷ್ಯದಲ್ಲಿರುವಂಥ ವಿಚಾರಕ್ಕೆ ವಿರುದ್ಧವಾದ ಅರ್ಥವನ್ನು ಹೇಳ್ತಾ ಇಲ್ಲ. ಆದರೆ ಇವರು ಹೇಳುವಂತಹ ಸರಣಿ ಏನಿದೆಯೋ ಮಾರ್ಗ ಅದು ಬೇರೆಯಾಗಿದೆ. ಹಾಗೆ ಆ ಒಂದು ಪ್ರಕ್ರಿಯೆಯನ್ನು ತೋರಿಸ್ತಾರೆ. ಅದನ್ನು ಗ್ರಂಥದಲ್ಲಿ ನೋಡೋಣ. ಪ್ರಾಭಾಕರ ತಾರ್ಕಿಕೌತು ಅನ್ಯೋಂತರ ಆತ್ಮಾನಂದಮಯ ಇತ್ಯಾದಿ ಶ್ರುತೇ ಬುದ್ಧ್ಯಾದೀನಾಂ ಅಜ್ಞಾನೇ ಲಯದರ್ಶನಾತ್ ಅಹಂ ಅಜ್ಞಃ ಅಹಂ ಜ್ಞಾನಿ ಇತ್ಯಾದ್ಯನುಭವಾಚ್ಚ ಅಜ್ಞಾನಂ ಆತ್ಮ ಇತಿ ವದತಃ. ಈ ಒಂದು ಖಂಡಿಕೆಯಲ್ಲಿ ಎರಡು ಮತವನ್ನು ಸೇರಿಸಿ ಹೇಳಿದ್ದಾರೆ. ಎರಡು ಮತವನ್ನು ಅಂದರೆ ಮೀಮಾಂಸಕರಲ್ಲಿ ಏಕದೇಶಿಗಳಾದಂತಹ, ಏಕದೇಶಿಗಳು ಅಂದರೆ ಎರಡರಲ್ಲಿ ಒಬ್ಬರು ಅಂತ, ಏಕದೇಶಿಗಳಾದಂತಹ ಪ್ರಾಭಾಕರರ ಮತ ಮತ್ತು ತಾರ್ಕಿಕೌ ಅಂತ ಹೇಳಿದ್ದಾರೆ. ತಾರ್ಕಿಕೌ ಅಂತ ತಗೊಂಡಾಗ ನ್ಯಾಯದರ್ಶನ ಮತ್ತು ವೈಶೇಷಿಕ ದರ್ಶನವನ್ನು ತೆಗೆದುಕೊಳ್ಬೇಕಾಗತ್ತೆ. ಏಕೆ ಅವರಿಗೆ ತಾರ್ಕಿಕರು ಅಂತ ಕರೀತಾರೆ? ತರ್ಕವನ್ನೇ, ತರ್ಕ ಅಂದರೆ ವಾದಿಸುವಂತಹ ವಿಧಾನ, ಕಾರಣ ಮತ್ತು ಕಾರ್ಯಗಳನ್ನಿಟ್ಟುಕೊಂಡು ವಾದವನ್ನು ಮಾಡುವುದು. ಹೇಗೆ? ಯತ್ರ ಯತ್ರ ಧೂಮಃ ತತ್ರ ತತ್ರ ಅಗ್ನಿಃ ಎಂಬಿತ್ಯಾದಿ ಹೇತುಗಳನ್ನೇ ಪ್ರಧಾನವಾಗಿಟ್ಟುಕೊಂಡು ಯಾವ ವಾದವನ್ನು ಮಾಡ್ತಾರೋ ಅಂಥವರಿಗೆ ತಾರ್ಕಿಕರು ಅಂತ ಕರೀತಾರೆ. ಯಾರು ಅವರು? ವೈಶೇಷಿಕರು ಮತ್ತು ನೈಯಾಯಿಕರು. ಆಸ್ತಿಕ ದರ್ಶನದ ಮೊದಲನೇ ಎರಡು ದರ್ಶನ. ಮತ್ತು ಪ್ರಭಾಕರರು ಅಂದರೆ ಕುಮಾರಿಲ ಪ್ರಭಾಕರ ಮಿಶ್ರರು. ಇವರೇನು ಹೇಳ್ತಾರೆ? ಆತ್ಮ ಅಂದರೆ ಬೇರೆ ಯಾರಲ್ಲ, ಅಜ್ಞಾನವೇ ಆತ್ಮ ಅಂತ ಹೇಳ್ಬಿಡ್ತಾರೆ. ಹೇಗೆ ಇದನ್ನು ಹೇಳ್ತಾರೆ ಅವರು? ಇದಕ್ಕೇನಾದರೂ ಅವರು ಪ್ರಮಾಣವನ್ನು ಹೇಳಬೇಕಲ್ವ? ಸುಮ್ಮನೆ ಅಜ್ಞಾನ ಆತ್ಮ ಅಂತ ಹೇಳ್ಕೊಂಡ್ರಾಗತ್ತಾ? ಅವ್ರೇನು ಹೇಳ್ತಾರೆ ಅಂದರೆ, ಆತ್ಮ ಹೇಳುವಂಥವನು ಯಾವುದೇ ಚೈತನ್ಯವನ್ನು ಹೊಂದಿಲ್ಲ ಅವನು. ಅವರದ್ದೊಂದು ವಾಕ್ಯ ಇದೆ, ನೈಯಾಯಿಕರದ್ದು ಲಕ್ಷಣವನ್ನೆಲ್ಲ ಹೇಳ್ತಾ ಬರ್ತಾರೆ. ಆತ್ಮನ ಲಕ್ಷಣ ಏನು? ಜ್ಞಾನಾಧಿಕರಣ ಆತ್ಮ ಅಂತ ಅವರು ಆತ್ಮನ ಲಕ್ಷಣವನ್ನು ಹೇಳ್ತಾರೆ. ಆತ್ಮ ಯಾರು? ಜ್ಞಾನಕ್ಕೆ ಅಧಿಕರಣನಾದವನು. ಅಂದರೆ ಜ್ಞಾನವೋ ಅಜ್ಞಾನವೋ ಒಟ್ಟು ಅವನು ಗುಣವನ್ನು ಹೊಂದಿದ್ದಾನೆ ಅಂತ. ಅವನಲ್ಲಿ ಏನಿಲ್ಲ, ಅವನು ಅದನ್ನು ಪ್ರತಿಫಲನವನ್ನಾಗಿ ಮಾಡ್ತಾನೆ. ಆ ಒಂದು ಸಿದ್ಧಾಂತವನ್ನಿಟ್ಟುಕೊಂಡು ಇಲ್ಲಿ ಆ ನಿರೂಪಣೆ ಬರುತ್ತೆ. ಮೊದಲು ಹೇತುವನ್ನು ನೋಡೋಣ. ಹೇತು ಅಂದರೆ ಕಾರಣ. ಬುದ್ಧ್ಯಾದೀನಾಂ ಅಜ್ಞಾನೇ ಲಯದರ್ಶನಾತ್ ಅಹಂ ಅಜ್ಞಃ. ಒಂದನೇ ಹೇತು ಏನು? ಬುದ್ಧ್ಯಾದೀನಾಂ ಅಜ್ಞಾನೇ ಲಯದರ್ಶನಾತ್. ಬುದ್ಧಿಯು ಅಜ್ಞಾನದಲ್ಲಿ ಲಯವನ್ನು ಹೊಂದತ್ತಂತೆ. ಸೂಕ್ಷ್ಮ ವಿಚಾರ ಇದು. ಸುಷುಪ್ತಿಯನ್ನು ಇಟ್ಟುಕೊಂಡು ಹೇಳ್ತಾ ಇರುವ ವಿಚಾರ. ಗಾಢವಾದ ನಿದ್ದೆ. ಗಾಢವಾದ ನಿದ್ದೆಯಲ್ಲಿ ಏನಾಗತ್ತೆ ಅಂತ ಗೊತ್ತಾಗೋದಿಲ್ಲ, ಬುದ್ಧಿಯೂ ಇರೋದಿಲ್ಲ. ಹಿಂದೆ ಬುದ್ಧಿ ಆತ್ಮ ಅಂತ ಬೌದ್ಧರು ಹೇಳಿದರು, ಈಗ ಅದಲ್ಲ ಅಂತ ಹೇಳಬೇಕು. ಏಕೆ? ಬುದ್ಧಿ ಇರೋದಿಲ್ಲ ಎಲ್ಲಿ? ಸುಷುಪ್ತಿಯಲ್ಲಿ. ನಿದ್ದೆ ಮಾಡ್ತಾ ಇದ್ದವನು ನಾನೀಗ ಗಾಢವಾಗಿ ನಿದ್ದೆ ಮಾಡ್ತಾ ಇದ್ದೇನೆ ಎಂಬ ಅನುಭವದಿಂದ ನಿದ್ದೆ ಮಾಡ್ತಾ ಇರ್ತಾನ. ಆ ಅನುಭವದಿಂದ ನಿದ್ದೆ ಮಾಡ್ತಾ ಇದ್ದಾನೆ ಅಂದರೆ ಅವನು ನಿದ್ದೆ ಮಾಡ್ತಾ ಇಲ್ಲ ಅಂತ ಹೇಳಬೇಕಾಗತ್ತೆ. ಏಕೆಂದರೆ ನಾನು ಮಲಗಿದ್ದೇನೆ, ನಾನು ನಿದ್ದೆ ಮಾಡ್ತಾ ಇದ್ದೇನೆ, ಯಾವ ಅನುಭವವೂ ಇರೋದಿಲ್ಲ, ಏನೂ ಗೊತ್ತಾಗೋದಿಲ್ಲ. ಏನೂ ಗೊತ್ತಾಗೋದಿಲ್ಲ ಅಂದ್ರೇನು? ಅಜ್ಞಾನ ಅಂತ ಹೇಳಿದಾಗಾಯಿತು. ನನಗೇನೂ ಗೊತ್ತಿಲ್ಲ ಅಂತ ಹೇಳೋದು ಒಂದೇ, ಅಜ್ಞಾನ ಅಂತ ಹೇಳೋದು ಒಂದೇ ಅಲ್ವಾ? ಅದನ್ನು ಹೇಳ್ತಾರೆ ಬುದ್ಧ್ಯಾದೀನಾಂ. ಆದಿ ಶಬ್ದದಿಂದ ಬುದ್ಧಿ, ಮನಸ್ಸು, ಪ್ರಾಣ, ದೇಹ ಎಲ್ಲ ಬಂತು. ಇಲ್ಲಿವರೆಗೆ ಏನೆಲ್ಲ ಹೇಳಿದ್ರೋ ಅದೆಲ್ಲ ಬಂತು.
ಬುದ್ಧಿಯೂ ಇಲ್ಲ, ಮನಸ್ಸೂ ಇಲ್ಲ, ಪ್ರಾಣವೂ ಇಲ್ಲ, ಇಂದ್ರಿಯವೂ ಇಲ್ಲ, ದೇಹವೂ ಇಲ್ಲ, ಮಕ್ಕಳೂ ಇಲ್ಲ, ಮನೆಯೂ ಇಲ್ಲ, ಏನೂ ಇಲ್ಲ. ಹಿಂದೆ ಯಾವುದನ್ನೆಲ್ಲ ಆತ್ಮ ಅಂತ ಹೇಳಿದ್ರು ಆ ಎಲ್ಲವೂ ಕೂಡ ಲಯವನ್ನು ಹೊಂದಿರುತ್ತೆ, ಅಂದರೆ ನಾಶವಾಗಿರುತ್ತೆ. ಏನಲ್ಲಿ? ಶೂನ್ಯದಲ್ಲಿ ಏನೂ ಇಲ್ಲ, ಅಲ್ಲಿ ಅಜ್ಞಾನ. ಅಜ್ಞಾನೇ ಲಯ ದರ್ಶನಾತ್. ಅಜ್ಞಾನದಲ್ಲಿ ಲಯ ಹೊಂದುವುದರಿಂದ ಎಲ್ಲಕ್ಕೂ ಕಾರಣವಾದದ್ದು ಯಾವುದು? ಅಜ್ಞಾನ ಅಂತ ಹೇಳಬೇಕಾಗತ್ತೆ. ಏಕೆ? ಎಲ್ಲ ಲಯ ಹೊಂದಿದ್ದೆಯಲ್ಲಿ? ಕಾರಣದಲ್ಲಿ ಲಯ ಹೊಂದಿತ್ತು. ಕಾರಣ ಯಾವುದು? ಅಜ್ಞಾನ. ಆದ್ದರಿಂದ ಅಜ್ಞಾನವೇ ಆತ್ಮ. ಏಕೆ? ನೀವು ಹೇಳಿದಂತಹ ಮಗನು, ದೇಹವು, ಇಂದ್ರಿಯಗಳು, ಪ್ರಾಣವು, ಮನಸ್ಸು, ಬುದ್ಧಿ, ಈ ಎಲ್ಲವೂ ಅಜ್ಞಾನದಲ್ಲಿ ಲಯವನ್ನು ಹೊಂದಿದ್ದಾವೆ ತಾನೆ. ಅಜ್ಞಾನದಲ್ಲಿ ಲಯ ಹೊಂದಿದ್ದಾವೆ ಅಂದರೆ ಆತ್ಮನಲ್ಲಿ ಲಯ ಹೊಂದಿದೆ ಅಂತ ಅರ್ಥ. ಆದ್ದರಿಂದ ಅಜ್ಞಾನವೇ ಆತ್ಮ ಅಂತ ಇವರ ಸಿದ್ಧಾಂತ. ಓ ಹೌದಲ್ವಾ, ಇದೇ ಸರಿ ಅಂತ ಅನ್ಸುತ್ತೆ ನಮಗೆ ಈಗ ನೋಡಿದಾಗ. ಸರಿ ಅಂತ ಅನಿಸ್ಬೇಕು, ಆಗ ಮಾತ್ರ ಈ ಸಿದ್ಧಾಂತ ಪ್ರಾಬಲ್ಯವನ್ನು ಹೊಂದತ್ತೆ. ಹಿಂದಿನ ಎಲ್ಲ ಸಿದ್ಧಾಂತಗಳು ಬಿದ್ದೋದವು. ಬುದ್ಧಿ ಆತ್ಮ ಹೇಳೋದು ಇಲ್ಲ. ಏಕೆ? ಆತ್ಮ ಇರಬೇಕು ತಾನೆ, ಆತ್ಮ ಇರೋದಿಲ್ಲ ಅಲ್ಲಿ, ಬುದ್ಧಿ ಇರೋದಿಲ್ಲ. ಆತ್ಮ ಅಂದರೆ ಬುದ್ಧಿ ಅಂತ ಆಗಿತ್ತು. ಸುಷುಪ್ತಿಯಲ್ಲಿ ಏನಾದರೂ ಬುದ್ಧಿ ಇದೆಯಾ? ಗಾಢನಿದ್ದೆಯಲ್ಲಿ ಇಲ್ಲ. ಆದ್ದರಿಂದ ಅದಲ್ಲ. ಏನೋ ಅಜ್ಞಾನವೇ ಆತ್ಮ. ಹಾಗೆ ನಮ್ಮ ಅನುಭವ ಇದೆಯಾ? ಇದೆಯಲ್ವಾ? ಅಹಮಜ್ಞಃ, ನಾನು ಅಜ್ಞಾನಿ, ನನಗೇನೂ ಗೊತ್ತಿಲ್ಲ ಅಂತ ಅನುಭವ ಹೇಳ್ತೇವಲ್ಲ ನಾನು. ನಿನಗೇನಾದರೂ ಗೊತ್ತಿದೆಯಾ? ಇಲ್ಲ, ಗೊತ್ತಿಲ್ಲ, ನಾನು ಅಜ್ಞ, ನಾನು ಏನೂ ತಿಳಿದಿಲ್ಲ ಅಂತ ಹೇಳ್ತೇವೆ. ಏನೂ ತಿಳಿದಿಲ್ಲ ಯಾರು? ನಾನು. ಅಹಂ ಅಜ್ಞಃ, ನಾನು ಅಜ್ಞಾನಿಯಾಗಿದ್ದೇನೆ ಅಂತ ಹೇಳಬೇಕಿದ್ರೆ ಆ ನಾನು ಅಜ್ಞಾನದೊಂದಿಗೆ ಸೇರಿಕೊಂಡಿದೆ. ಅಜ್ಞಾನದೊಂದಿಗೆ ಸೇರಿಕೊಂಡಿರುವುದರಿಂದ ಅಜ್ಞಾನವೇ ಆತ್ಮ ಅಂತ ಇವರ ಮತ. ಇಲ್ಲಿ ಒಂದು ಸ್ವಲ್ಪ ಅಸ್ವಾರಸ್ಯ ಇದೆ ಈ ಶ್ರುತಿಯನ್ನು ಯೋಜನೆ ಮಾಡಬೇಕಿದ್ರೆ. ಏನಂದರೆ, ಶ್ರುತಿವಾಕ್ಯವನ್ನು ಇಲ್ಲಿ ತಾತ್ಪರ್ಯವಾಗಿ ಕೊಟ್ಟಿದ್ದಾರೆ. ಅಸ್ವಾರಸ್ಯ ಏನು ಅಂತ ಮತ್ತೆ ಹೇಳ್ತೇನೆ. ಅನ್ಯೋಂತರಾತ್ಮಾನಂದಮಯ ಅಂತ ಶ್ರುತಿಯನ್ನು ಇಲ್ಲಿ ಕೋಟ್ ಮಾಡಿದ್ದಾರೆ ಸದಾನಂದರು. ಆನಂದಮಯ ಆತ್ಮ ಅಂತ ಹೇಳುವಂತಹ ವಾಕ್ಯ ಇದು. ಆತ್ಮ ಯಾವುದು? ವಿಜ್ಞಾನಮಯ ಆತ್ಮ ಅಲ್ಲ, ಅನ್ಯೋಂತರ, ವಿಜ್ಞಾನಮಯಕ್ಕಿಂತಲೂ ಒಳಗಿರುವ ಸೂಕ್ಷ್ಮವಾದ ಆನಂದಮಯನು ಆತ್ಮ ಅಂತ ಶ್ರುತಿ ಅರ್ಥ. ಏನು ಹೇಳಬೇಕು? ಆನಂದಮಯ ಆತ್ಮ ಅಂತ ಹೇಳಬೇಕು. ಆದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ? ಅಜ್ಞಾನ ಆತ್ಮ ಅಂತ ಹೇಳ್ತಾ ಇದ್ದಾರೆ. ಅಸ್ವಾರಸ್ಯ ಅನ್ಸುತ್ತೆ. ಅದರ ತಾತ್ಪರ್ಯ ಏನು ಅಂದರೆ, ಆನಂದಮಯ ಕೋಶದಲ್ಲಿ ಸುಷುಪ್ತಿಯಾವಸ್ಥೆಯಲ್ಲಿ ಇವನು ಜೀವ ಇರ್ತಾನೆ. ಜೀವ ಹೇಗಿರ್ತಾನೆ? ಆನಂದಮಯ ಕೋಶದಲ್ಲಿ ಇರ್ತಾನೆ. ಆ ಆನಂದಮಯ ಕೋಶ ಹೇಗಿದೆ? ಅಜ್ಞಾನ ರೂಪವಾಗಿದೆ ಅಂತ ಇವರು ಮತ. ಹೀಗೆ ಒಟ್ಟಿನಲ್ಲಿ ಒಂದು ಶ್ರುತಿಯನ್ನು ತೋರಿಸಬೇಕು ಅಂತ ಇಲ್ಲಿ ಹೇಳಿದ್ದು.
ಆನಂದಮಯದ ಒಳಗೆ ಅಜ್ಞಾನವು ಇರುವುದರಿಂದ ಆ ಅಜ್ಞಾನವೇ ಆತ್ಮ ಅನುಭವವೂ ಇದೆ. ಬುದ್ಧ್ಯಾದಿಗಳು ಅಜ್ಞಾನದಲ್ಲಿ ಲಯ ಹೊಂದುವುದರಿಂದ, ನಾನು ಅಜ್ಞಾನಿ ಎಂಬಂತಹ ಅನುಭವ ಇರೋದರಿಂದ ಅಜ್ಞಾನವೇ ಆತ್ಮ ಅಂತ ಪ್ರಭಾಕರರ ಮತ್ತು ನೈಯಾಯಿಕರ ಸಿದ್ಧಾಂತ. ಮುಂದಿನ ಭಾಗದಲ್ಲಿ ಭಾಟ್ಟರ ಮತವನ್ನು ಹೇಳ್ತಾರೆ. ಭಾಟ್ಟರು ಯಾರು ಅಂತ ಈ ಹಿಂದೆ ನೋಡಿದ್ದೇವೆ. ಭಾಟ್ಟಸ್ತು ಪ್ರಜ್ಞಾನಘನ ಏವಾನಂದಮಯ ಇತ್ಯಾದಿ ಶ್ರುತೇ ಸುಷುಪ್ತೌ ಪ್ರಕಾಶ ಅಪ್ರಕಾಶ ಸದ್ಭಾವಾತ್ ಮಾಂ ಅಹಂ ನ ಜಾನಾಮಿ ಇತ್ಯಾದ್ಯನುಭವಾಚ್ಚ ಅಜ್ಞಾನೋಪಹಿತಂ ಚೈತನ್ಯಂ ಆತ್ಮ ಇತಿ ವದತಿ. ಒಂದೊಂದು ಮತವನ್ನು ಹೇಳಬೇಕಿದ್ರೂ ಎಷ್ಟು ಆಶ್ಚರ್ಯ ಆಗುತ್ತೆ. ಹಿಂದೆ ಹೇಳಬೇಕಿದ್ರೆ ಹೌದಲ್ವಾ, ಅಜ್ಞಾನವೇ ಆತ್ಮ ಅಂತ ಅನ್ಸತ್ತೆ. ಆಗಿಲ್ಲಿ ಮುಂದಿನ ಪಕ್ಷಕ್ಕೆ ಬಂದಾಗ ಗೊತ್ತಾಗತ್ತೆ, ಓಹೋ ಅಲ್ಲಿ ಅಸ್ವಾರಸ್ಯ ಇದೆ ಅಂತ. ಏನು ಅಸ್ವಾರಸ್ಯ? ಇವರೇನು ಹೇಳ್ತಾರೆ ಅಂದರೆ, ನೀವು ಹೇಳಿದಂತೆ ಆತ್ಮ ಅಜ್ಞಾನ ಸ್ವರೂಪ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಜ್ಞಾನ ಆತ್ಮ ಅಲ್ಲ. ಹಾಗಾದರೆ ಏನು? ಜ್ಞಾನವೋ ಆತ್ಮ? ಓ, ಜ್ಞಾನವೂ ಆತ್ಮ ಅಲ್ಲ, ಎರಡನ್ನು ಸೇರಿಸಿ ಆತ್ಮ ಅಂತ ಹೇಳೋಣ ಅಂತ ಪ್ರಭಾಕರರ ಮತ, ಭಾಟ್ಟರ ಮತ. ಭಾಟ್ಟರು ಜ್ಞಾನ ಸ್ವರೂಪ ಅಂತೂ ಒಪ್ಪೋದಿಲ್ಲ, ಅಜ್ಞಾನ ಸ್ವರೂಪ ಅಂತೂ ಒಪ್ಪೋದಿಲ್ಲ. ಹಾಗೂ ಅಲ್ಲ ಹೀಗೂ ಅಲ್ಲ, ಆ ಎರಡನ್ನು ಮಿಕ್ಸ್ ಮಾಡಿ ನಾವು ಹೇಳ್ತೇವೆ ಅಂತ ಇವ್ರು ಹೇಳ್ಬಿಡ್ತಾರೆ. ಇವರ ಪ್ರಕಾರ ಆತ್ಮ ಅಂದ್ರೇನು? ಅಜ್ಞಾನ ಉಪಹಿತ ಚೈತನ್ಯಂ, ಅಜ್ಞಾನದಿಂದ ಉಪಹಿತವಾದಂತಹ ಚೈತನ್ಯ. ಉಪಹಿತತ್ವ ಅಂದರೆ ಹಿಂದೆ ವಿವೇಕ ಚೂಡಾಮಣಿಯ ವ್ಯಾಖ್ಯಾನದಲ್ಲಿ ಹೇಳಿದ್ದೇನೆ, ನೆನ್ಪು ಮಾಡ್ಕೊಳ್ಬೇಕು. ಅಂದರೆ ಅದರ ಜೊತೆಗಿರೋದು ಅಂತ. ಉಪಾಧಿ ಮತ್ತು ಉಪಹಿತ. ಸ್ಫಟಿಕದ ಹತ್ತಿರ ಕೆಂಪಾದ ದಾಸವಾಳ ಹೂವಿದ್ದರೆ ಸ್ಫಟಿಕ ಹೇಗೆ ಕಾಣುತ್ತೆ? ಕೆಂಪಾಗಿ ಕಾಣುತ್ತೆ. ಆ ಕೆಂಪಾದಂತಹ ದಾಸಾಳ ಹೂವು ಇದಕ್ಕೆ ಉಪಹಿತವಾಗಿದೆ, ಸನ್ನಿಹಿತವಾಗಿದೆ. ಹಾಗೆ ಈ ಅಜ್ಞಾನದ ಸನ್ನಿಹಿತದಲ್ಲಿರುವಂತಹ ಯಾವ ಚೈತನ್ಯ ಇದೆಯೋ ಅದೇ ಆತ್ಮ, ಅದೇ ಜೀವ ಅಂತ ಇವ್ರು ಹೇಳ್ತಾರೆ. ಜೀವ ಅಥವಾ ಆತ್ಮ ಯಾರು? ನಾವು ಯಾರು? ನಾವು ಯಾರು ಅಂದರೆ ಆ ಚೈತನ್ಯ ವಸ್ತು ಅಲ್ಲ, ಚೈತನ್ಯ ವಸ್ತು, ಆದರೆ ಅಜ್ಞಾನದ ಉಪಹಿತತ್ವವನ್ನು ಹೊಂದಿದ್ದೇವೆ. ಸ್ವಲ್ಪ ಹೌದು ಅಂತ ಅನ್ಸತ್ತೆ ಈ ಮತ. ಏಕೆ? ನಾವು ಪೂರ್ತಿ ಅಚೈತನ್ಯ ಅಂತೇನು ಹೇಳಲಿಕ್ಕಾಗೋದಿಲ್ಲ, ಚೈತನ್ಯ ಇದೆ, ಆದರೆ ನಾವು ಯಾರು ಅಂತ ನಮಗೆ ಗೊತ್ತಿಲ್ವಲ್ಲ. ಅದಕ್ಕೆ ಅಜ್ಞಾನದ ಉಪಹಿತವಾದ ಚೈತನ್ಯವೇ ಆತ್ಮ ಅಂತ ಇವರ ಮತ. ಇದಕ್ಕೆ ಅವರು ಏನು ಹೇಳ್ತಾರೆ ಹೇತುವನ್ನು ಅಂದರೆ ಸುಷುಪ್ತ್ಯಾವಸ್ಥೆಯನ್ನೇ ಇಟ್ಟುಕೊಂಡು ಹೇಳ್ತಾರೆ. ತುಂಬ ಗಾಢವಾದ ನಿದ್ದೆ ಬಂದಿದೆ, ಮಾರನೇ ದಿವಸ ಎಚ್ಚರ ಆಯಿತು. ನಾವೇನು ಹೇಳ್ತೇವೆ? ಸುಖಮಹಮ್ಮಸ್ವಾಪ್ಸಂ ನ ಕಿಂಚಿದ ವೇದಿಶಂ. ಸುಖವಾಗಿ ಗಾಢವಾದ ನಿದ್ದೆ ಬಂತು, ಏನಾಯಿತು ಅಂತ ನನಗೆ ಗೊತ್ತಾಗಿಲ್ಲ ಅಂತ ಹೇಳ್ತೇವೆ. ಎರಡು ಅನುಭವ ಇದೆ, ಸುಖದ ಅನುಭವ ಮತ್ತು ಗೊತ್ತಾಗಲಿಲ್ಲ ಎಂಬ ಅನುಭವ. ಸುಖಮಹಮ್ಮಸ್ವಾಪ್ಸಂ, ಸುಖವಾಗಿ ನಿದ್ದೆ ಮಾಡದೆ, ನ ಕಿಂಚಿದ ವೇದಿಶಂ, ಏನೂ ತಿಳಿದಿಲ್ಲ ಅಂತ ಹೇಳಿದಾಗ ಏನಾಯಿತು? ಎರಡರ ಅನುಭವ ಇದೆ ಅಂತಾಯಿತು. ಅನುಭವ ಯಾವಾಗ ಬರುತ್ತೆ? ಅನುಭವಿಸಿದಾಗ ಮಾತ್ರ ಬರುತ್ತೆ. ಸಕ್ಕರೆಯನ್ನು ತಿಂದವನು ಮಾತ್ರ ಹೇಗಿದೆ ಸಿಹಿ ಅಂತ ಹೇಳ್ತಾನೆ. ಮೊದಲು ಅದನ್ನು ಅನುಭವಿಸಿ ಮತ್ತೆ ಅನುಭವವನ್ನು ಹೇಳಬೇಕಾಗತ್ತೆ. ಸುಷುಪ್ತಿಯಲ್ಲಿ ಇವನು ಅನುಭವಿಸಿದ್ದು ಯಾವುದನ್ನು? ಸುಖವನ್ನು ಅನುಭವಿಸಿದ್ದಾನೆ, ಅಜ್ಞಾನವನ್ನು ಅನುಭವಿಸಿದ್ದಾನೆ. ಏಕೆಂದರೆ ಬೆಳಗ್ಗೆ ಎದ್ದ ಮೇಲೆ ಅದೇ ರೀತಿ ಹೇಳ್ತಾನೆ ತಾನೆ, ಸುಖವಾಗಿ ನಿದ್ದೆ ಮಾಡದೆ ಏನೂ ಗೊತ್ತಾಗಿಲ್ಲ ಅಂದರೆ ಸುಖದ ಅನುಭವ. ಸುಖದ ಅನುಭವ ಅಂದರೆ ಚೈತನ್ಯದ ಅನುಭವ, ಇರುವಿಕೆಯ ಅನುಭವ, ಮತ್ತು ನಜಾನಾಮಿ ಹೇಳುವಂಥ ಅಜ್ಞಾನದ ಅನುಭವ, ಎರಡೂ ಇದೆ. ಸುಷುಪ್ತೌ ಅಂದರೆ ಗಾಢವಾದ ನಿದ್ದೆಯಲ್ಲಿ ಪ್ರಕಾಶ ಅಪ್ರಕಾಶ ಸದ್ಭಾವಾತ್. ಹೇತು ಯಾವುದು ಹೇತು? ಪ್ರಕಾಶತ್ವವೂ ಇದೆ, ಅಪ್ರಕಾಶತ್ವವೂ ಇದೆ. ಪ್ರಕಾಶತ್ವ ಯಾವುದರ ಪ್ರಕಾಶತ್ವ? ಸುಖದ ಪ್ರಕಾಶತ್ವ. ತನ್ನನ್ನು ಅರಿಯದೇ ಇರುವ ರೂಪವಾದಂತಹ ಅಪ್ರಕಾಶತ್ವ, ಅಜ್ಞಾನ. ಜ್ಞಾನವೂ ಇದೆ, ಅಜ್ಞಾನವೂ ಇದೆ, ಎರಡೂ ಇರುವುದರಿಂದ ಇದನ್ನೇನು ಹೇಳಬೇಕು? ಎರಡೂ ಸೇರಿಸಿರುವಂಥದ್ದು ಆತ್ಮ ಅಂತ ಹೇಳಬೇಕು, ಹೌದಲ್ವಾ? ಅಜ್ಞಾನ ಅಂತೇನು ಹೇಳಲಿಕ್ಕಾಗೋದಿಲ್ಲ. ಏಕೆ? ಸುಷುಪ್ತಿಯಲ್ಲಿ ಎಲ್ಲರ ಅನುಭವ ಇದೆ. ಸುಷುಪ್ತಿಯಲ್ಲಿ ನಾನು ಇರಲೇ ಇಲ್ಲ ಅಂತೇನು ಯಾರು ಹೇಳೋದಿಲ್ಲ. ಬೆಳಗ್ಗೆ ಎದ್ದ ಮೇಲೆ ರಾತ್ರಿ ನಾನು ಇರಲಿಲ್ಲ, ಈಗ ಬಂದೆ ಅಂತ ಯಾರಾದರೂ ಹೇಳ್ತಾರಾ? ಹಾಗೆ ಹೇಳೋದಿಲ್ಲ ತಾನೆ. ಪ್ರಭಾಕರರು ಅಥವಾ ನೈಯಾಯಿಕರು ಹೇಳಿದ ಪ್ರಕಾರ ಅಜ್ಞಾನವೇ ಆತ್ಮ ಅಂತ ಪಕ್ಷವನ್ನು ಇಟ್ಕೊಂಡ್ರೆ ಈ ರೀತಿಯ ಉಪಪತ್ತಿ ಹೇಳಬೇಕಿತ್ತು. ಬೆಳಗ್ಗೆ ಎದ್ದವನು ಏನು ಹೇಳಬೇಕಿತ್ತು? ರಾತ್ರಿ ನಾನು ಇರಲಿಲ್ಲ, ಬೆಳಗಾದ್ಮೇಲೆ ನಾನು ಬಂದೆ ಅಂತ ಹೇಳಬೇಕಿತ್ತು. ಯಾಕೆಂದರೆ ಅಜ್ಞಾನೇ ಲಯದರ್ಶನ. ಆತ್ಮ ಅಜ್ಞಾನಿಯಾಗಿದ್ದರೆ, ಅಲ್ಲಿ ಲಯವನ್ನು ಹೊಂದಿದ್ದರೆ ದಿವಸ ದಿವಸ ಹೊಸ ಹೊಸ ಆತ್ಮ ಬರಬೇಕಿತ್ತು. ಹಾಗೇನಾಗೋದಿಲ್ಲ. ಮತ್ತೆ ಪರಾಮರ್ಶೆ ಮಾಡ್ತಾನೆ, ಇವನೇ ನೆನಪು ಮಾಡ್ಕೊಳ್ತಾನೆ, ನಾನೇ ಸುಖವಾಗಿ ನಿದ್ದೆ ಮಾಡಿದ್ದೆ, ಇಷ್ಟು ಗಂಟೆ ನಿದ್ದೆ ಮಾಡಿದೆ, ಇಷ್ಟು ಸುಖವಾಗಿ ನಿದ್ದೆ ಮಾಡಿದೆ ಅಂತ ಪರಾಮರ್ಶೆ ಮಾಡ್ಕೊಳ್ತಾನೆ. ಪರಾಮರ್ಶೆ ಬೇರೆಯವರಿಗಾದದ್ದು ಇವನಿಗೆ ಆಗೋದಿಲ್ಲ. ಯಾವನು ಅನುಭವಿಸಿರ್ತಾನೋ ಅವನು ಮಾತ್ರ ಪರಾಮರ್ಶೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಯಾವನು ಕಾಶಿಯನ್ನು ನೋಡಿರ್ತಾನೋ ಅವನು ಮಾತ್ರ ಕಾಶಿ ಹೀಗಿದೆ ಅಂತ ಯಥಾವತ್ತಾಗಿ ವರ್ಣನೆ ಮಾಡಲಿಕ್ಕೆ ಸಾಧ್ಯ. ಅಂದರೆ ಸುಖದ ಅನುಭವ, ಅಜ್ಞಾನದ ಅನುಭವ ಇವನಿಗೆ ಇರೋದ್ರಿಂದಲೇ ಇವನು ಈ ರೀತಿಯಲ್ಲಿ ಪರಾಮರ್ಶೆ ಮಾಡ್ತಾನೆ, ಈ ರೀತಿಯಲ್ಲಿ ಹೇಳ್ತಾನೆ. ಏನು ಹೇಳ್ತಾನೆ? ಸುಖದ ಮತ್ತು ಅಜ್ಞಾನದ ಅನುಭವವನ್ನು ಸುಖವಾಗಿ ಏನೂ ತಿಳಿಯದ ರೀತಿಯಲ್ಲಿ ನಿದ್ದೆ ಮಾಡಿದೆ ಅಂತ ಹೇಳ್ತಾನೆ. ಆದ್ದರಿಂದ ಪ್ರಕಾಶ ಮತ್ತು ಅಪ್ರಕಾಶ, ಅಜ್ಞಾನ ಉಪಹಿತವಾದದ್ದು ಆತ್ಮ. ಇನ್ನೊಂದಿದೆ, ಮಾಂ ಅನುಭವ ಅಹಂ ನ ಜಾನಾಮಿ, ಮಾಂ ಅಹಂ ನ ಜಾನಾಮಿ, ನಾನು ನನ್ನನ್ನು ಸರಿಯಾಗಿ ತಿಳಿದಿಲ್ಲ. ಎರಡು ವಿಶೇಷಣ ಇದೆ. ಮಾಂ ನಾನು ನನ್ನನ್ನು ತಿಳಿದಿಲ್ಲ ಅಂತ ಏನೋ ಸ್ವಲ್ಪ ತಿಳಿದಿದ್ದಾನೆ, ಪೂರ್ತಿಯಾಗಿ ತಿಳಿದಿಲ್ಲ ಅಂತ ಇದರ ಅರ್ಥ. ನಾವು ಹಾಗೆ ಹೇಳ್ತೇವಲ್ವ, ನೀನು ಯಾರು ಅಂತ ಕೇಳಿದರೆ, ಅಂದರೆ ಸಾಮಾನ್ಯವಾಗಿ ಕೇಳಿದರೆ ನಮ್ಮ ದೇಹವನ್ನು ತೋರಿಸಿ ನಾನು ಇಂಥವನು, ಇಂಥವ್ರ ಮಗ, ಇಂಥ ಹೆಸರು ಅಂತೆಲ್ಲ ಹೇಳಬೇಕಾಗತ್ತೆ. ಆದರೆ ಅಜ್ಞಾನಾವಸ್ಥೆಯಲ್ಲಿದ್ದಾಗ ನಾನು ಸ್ವಲ್ಪ ತಿಳಿದಿದ್ದೇನೆ, ಸರಿಯಾಗಿ ತಿಳಿದಿಲ್ಲ. ಮುಂದಿನ ಹಂತದಲ್ಲಿ ಮಾಂ ನಾನು ನನ್ನನ್ನು ಸರಿಯಾಗಿ ತಿಳಿದಿಲ್ಲ ಅಂತ ಹೇಳ್ತಾನೆ. ಮಾಂ ಅಹಂ ನ ಜಾನಾಮಿ, ನಾನು ನನ್ನನ್ನೇ ಚೆನ್ನಾಗಿ ತಿಳ್ಕೊಳ್ಳಿಲ್ಲ ಅಂತ ಹೇಳ್ತಾನೆ. ಅಂದರೆ ಸ್ವಲ್ಪ ತಿಳ್ಕೊಂಡಿದ್ದಾನೆ, ಇನ್ನು ಸ್ವಲ್ಪ ತಿಳ್ಕೊಳ್ಳಿಲ್ಲ ಅಂತಾಯಿತು. ಆದ್ದರಿಂದ ಅಜ್ಞಾನ ಉಪಹಿತವಾದದ್ದು ಆತ್ಮ ಅಂತ ಇವರ ಸಿದ್ಧಾಂತ. ತುಂಬ ಚೆನ್ನಾಗಿದೆ ಈ ಸಿದ್ಧಾಂತ. ಇದಕ್ಕೆ ಒಂದು ಶ್ರುತಿಯನ್ನು ಹೇಳ್ತಾರೆ, ಪ್ರಜ್ಞಾನಘನ ಏವಾನಂದಮಯ. ಅಂದರೆ ಈ ವಾಕ್ಯವನ್ನು ಯಥಾವತ್ತಾಗಿ ಪುನಃ ಇಲ್ಲಿ ವಿವರಣೆ ಮಾಡಲಿಕ್ಕೆ ಆಗೋದಿಲ್ಲ. ಏಕಾಗೋದಿಲ್ಲ ಅಂದರೆ ಒಂದೇ ಇದೆ ಇಲ್ಲಿ, ಪ್ರಜ್ಞಾನ ಘನ ಏವ ಅಂತಿದೆ. ಶ್ರುತಿಯನ್ನು ಕೊಡಬೇಕು ಅಂತ ಇಲ್ಲಿ ಸದಾನಂದರು ಕೊಡ್ತಾ ಇದ್ದಾರೆ. ಅಜ್ಞಾನದ ವಿಚಾರ ಇಲ್ಲೇ ಇಲ್ಲ ಇಲ್ಲಿ. ಆತ್ಮ ಯಾರು? ಪ್ರಜ್ಞಾನ ಘನ, ಅತ್ಯಂತ ಸ್ಪಷ್ಟವಾದಂತಹ ಪ್ರಜ್ಞಾನ ಘನ ಅಂದರೆ ಪ್ರಜ್ಞಾನವೇ ಘನವಾದಂಥದ್ದು, ಜ್ಞಾನವೇ ಇರುವಂಥದ್ದು, ಜ್ಞಾನ ಮಾತ್ರ ಇರುವಂಥದ್ದು ಆತ್ಮ. ಆನಂದಮಯ ಅಂತಿರೋದರಿಂದ ಅಲ್ಲಿ ಅಜ್ಞಾನವನ್ನು ಸೇರಿಸಿ ವ್ಯಾಖ್ಯಾನ ಮಾಡಬಹುದು. ಹೀಗೆ ಈ ಪಕ್ಷದಲ್ಲೂ ಕೂಡ ಶ್ರುತಿ, ಯುಕ್ತಿ ಮತ್ತು ಅನುಭವವನ್ನು ತೋರಿಸಿದ್ದಾರೆ. ಅಜ್ಞಾನ ಉಪಹಿತವಾದದ್ದು ಆತ್ಮ ಎಂಬುದು ಭಾಟ್ಟರ ಸಿದ್ಧಾಂತ. ಮುಂದಿನ ಸಿದ್ಧಾಂತವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ.